ಫಸ್ಟು
ಚಿನ್ನಿಮ ಏನು ಮಾಡ್ತಿದ್ದೆ ಕಂದ? ಏನಾಗೀತ ಇದೆಯಾ? ಏನು ಮಾಡ್ತಿದ್ಯಾ ಅಮ್ಮು?
ಗಿಡ ಗಿಡಲ್ಲ ಕೆಟ್ಟ ಗಿಲ್ತಿದ್ದೀನಿ
ಏನಕ್ಕೆ ಅಗೀತಿದ್ಯಾ ಕಂದ?
ಕೇಳ್ತಾ ಇದ್ದೀನಿ.
ಸತ್ತೆ ಕಿತ್ತಿಲ್ಲ ಅಂದರೆ ಏನಾಗುತ್ತೆ?
ಗಿಡ ಚೆನ್ನಾಗಿ ಬೆಳೆಯಲ್ಲ, ಚೆನ್ನಾಗಿ ಬೆಳೆಯಲ್ಲ.
ಹೌದಾ?
ಹ್ಮ್
ಸತ್ತೆ ಅಂದರೆ ಯಾವುದು ತೋರಿಸು, ನನಗೆ ಗೊತ್ತಿಲ್ಲ. ಸತ್ತೆ ಅಂದರೆ ಏನದು?
ಇದು ಹುಲ್ಲು.
ಹುಲ್ಲಾ? ಏನು ಹುಲ್ಲಮ್ಮ ಅದು?
ಹ್ಮ್ ಹಸು ತಿನ್ನೋದಿಲ್ಲ.
ಹಸು ತಿನ್ನದಾ?
ಹ್ಞೂ
ಮೇಕೆ ತಿಂತದಾ?
ಇಲ್ಲ, ಮೇಕೆ ತಿಂತಾರೆ,
ನಾಯಿ?
ನಾ ತಿನ್ನಲ್ಲ.
ನಾಯಿ ಏನು ತಿಂತದೆ?
ಅದು ತಿಂದ ಕಾಯಿ ತಿಂತಾರೆ. ಹಾ,
ಇದೆಲ್ಲ ಏನು ಈ ಗಿಡಗಳು?
ಏನ್ ಗಿಡನೋ ಗಿಡ, ಅವಳೆ ಗಿಡ,
ಏನಮ್ಮ ಅವೆಲ್ಲ ಗಿಡಗಳು? ಆಮೇಲೆ
ಚುಂಡಕ ಗಿಡ.
ಹೌದಾ? ಯಾರು ಹಾಕಿದ್ದು?
ನಾನೇ, ನಾನು ಅಜ್ಜಿ.
ಹೆಂಗಾಗ್ತೆ ಕಂದ? ನೀನು ಅಜ್ಜಿ ಆಗ್ತಾ? ಹೆಂಗೆ ಹಾಕಿದ್ರ ತೋರಿಸು ನನಗೆ. ಅಮ್ಮ ಗಿಡ ಹೆಂಗೆ ಬೆಳೀತು ಕಂದ? ಹೆಂಗೆ ಬೆಳೆದೋ?
ಹಿಂಗೆಲ್ಲ
ಫಸ್ಟ್ ಹೆಂಗೆ ಮಾಡಿದ್ರ ನೀವು?
ಹಿಂಗಾಗ್ತು ಚೆನ್ನಾಗಿ ಕೆಟ್ಟಿದ್ವಿ.
ಹೌದಾ? ಅದ್ರಲ್ಲಿ ಕೆತ್ತಿದ್ರಾ?
ಹ್ಞೂ
ಕೆತ್ಬಿಟ್ಟು ಏನು ಮಾಡಿದ್ರ?
ಹಿಂಗಾಗ್ತ
ಹಂಗೆ ಕೆತ್ತದಾ? ಹಂಗೆ ಕೆತ್ಬಿಟ್ಟು
ಕಾಲಾಗ್ತ
ಹೆಂಗೆ ಕಾಳಾಕ್ತೆ? ಹಂಗೆ ಕಾಳಾಕ್ಬಿಟ್ಟು ಏನು ಮಾಡಬೇಕು?
ಹಿಂಗೆತ್ಬೇಕು, ಮುಟ್ಬೇಕು.
ಇದೇನು ಗಿಡ ಚಿನ್ನಿ?
ಹಾಂ, ಇದ
ಇದೇನು? ಹಾಂ, ಏನು ಕಂದ?
ಅರ್ಜುನ ಗಿಡ,
ಅದು ಯಾವ ಗಿಡ ಚಿನ್ನಿ ಇದು?
ಅವಳೆ ಗಿಡ.
ಅವರೆಕಾಯಿ ಏನು ಮಾಡ್ತಾರೆ? ಅಲಸಂಡೆಕಾಯಿ ಗಿಡ ನಂಗೆ ಗೊತ್ತಿಲ್ಲ.
ಇದು ಇದು
ಅಮ್ಮು, ನಿಂಗೆ ಯಾವ್ಯಾವ ಪ್ರಾಣಿ ಗೊತ್ತು?
ಅವಳೆ ಎಲ್ಲ ಕ್ಲೀರು. ನಿನ್ ತಲೆ ಮೇಲೆ ಹಾಕ್ಲಾ? ನಿನ್ ತಲೆ ಮೇಲೆ ಹಾಕ್ಲಾ? ಅಜ್ಜ ಹಾಕ್ತಿಲ್ಲ, ಎಲ್ಲ ಹಾಕ್ಲಾ? ಇದೆಲ್ಲ ಕೆತ್ತಿ.
ಕಿತ್ತಾಕ್ಬಿಟ್ಟು ಹೇಳ್ತೀನಿ.
ಅಮ್ಮು, ನಿನಗೆ ಪ್ರಾಣಿಗಳ ಹೆಸರೆಲ್ಲ ಗೊತ್ತಾ?
ಹ್ಞೂ.
ಯಾವ್ಯಾವ ಪ್ರಾಣಿ ಗೊತ್ತು ನಿನಗೆ?
ಆಚು ಮೇಕೆ ಕುರಿ, ಆಚು ಮೇಕೆ ಕುರಿ, ಕೋಳಿ ನಾಯಿ ಮರಿ, ಈ ಮರಿ ಕು.
ಆಮೇಲೆ ಇನ್ಯಾವ ಗೊತ್ತು? ಅಷ್ಟೇ ನಿನ್ಗೆ ಗೊತ್ತಿರೋದು? ಇನ್ಯಾವ ಪ್ರಾಣಿನೂ ಗೊತ್ತಿಲ್ವಾ?
ಆಚು ಮೇಕೆ ಕುರಿ.
ಹೆಂಗಿರುತ್ತಮ್ಮ ಕುರಿ?
ಹೆಂಗೆ?
ಹಸು ಹೆಂಗಿರುತ್ತಮ್ಮ? ಹೆಂಗಂತದ ಹಸು?
ಬೊಮ್ ಅಂಬ ಅಂತಾರೆ.
ನಾಯಿ ಮರಿ ಏನು ಮಾಡ್ತದೆ? ಹೆಂಗೆ ಸೌಂಡ್ ಮಾಡ್ತದೆ?
ಬೋ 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 ಅಂತಾರೆ.
ಬೆಕ್ಕು?
ಮಿಯಾವ್ ಅಂತಾರೆ.
ಕೋಳಿ?
ಕೋ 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 ಅಂತಾರೆ.
ಹೌದಾ? ಆಮೇಲೆ ಇನ್ಯಾವ ಪ್ರಾಣಿ ನಿನ್ಗೆ ಇನ್ಯಾವ ಪ್ರಾಣಿ ಗೊತ್ತು?
ಕುರಿ
ಕುರಿ ಏನು ಮಾಡ್ತದೆ?
ಅಂತಾರೆ.
ಇಲ್ಲಿ ಯಾವುದೋ ಪಕ್ಷಿ ಕೂಗ್ತೈತೆ.
ಅದು
ಯಾವುದು?
ಅದು ಗಿಳಿ.
ಗಿಣಿ ಹೆಂಗೆ ಕೂಗುತ್ತೆ?
ಕೋ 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 ಅಂತಾರೆ. ಕೂ.
ಹೆಂಗೆ?
ಎಲ್ಲೈತೆ ಕೋಗಿಲೆ?
ಎಲ್ಲೈತೆ?
ಎಲ್ಲೈತೆ?
ಹೆಂಗೆ ಕೂಗ್ತದೆ?
ಅಲ್ಲೈತೆ.
ಹೆಂಗೆ ಕೂಗುತ್ತಮ್ಮ?
ಕೋ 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 ಕೋ.
ಅಮ್ಮ
ಹೆಂಗಂತೆ?
ಕಾಗೆ ಹೆಂಗೆ ಮಾಡ್ತದೆ ಕೂಗ್?
ಕಾಕ ಕಾಕ.
ಯಾವ್ದಾದ್ರು ಕಾಕಕ್ಕ ಅನ್ನೋದು?